ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಸೆ ಬಜ್ಜಿ ಮಾಡ್ಕೊಳ್ತಾ ಇದ್ದೆ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ, ಬಿಸಿ ಬಿಸಿ ಮುದ್ದೆಗೆ. ಅದಕ್ಕೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಒಂದು ಒಂದು ಸ್ಪೂನ್ ಕಡಲೆಬೇಳೆನ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಮತ್ತು ಒಂದೆರಡು ಮೆಣಸು, ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಸ್ಪೂನ್ ಸಾಸಿವೆನ ತೊಗೊಂಡಿದ್ದೀನಿ. ಈ ಕಡೆ ಎಲ್ಲ ಎಲ್ಲವನ್ನೂ ಸಹ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡಿರ್ತೀವಲ್ವ, ಸ್ವಲ್ಪ ಧನ್ಯದ ಪುಡಿನೂ ಸಹ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಈ ಕಡೆ ಒಂದು ಒಗ್ಗರಣೆ ಕೊಟ್ಕೋಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಜೀರಿಗೆ ಹಾಕ್ಕೊಂಡ್ರೆ ಹಾಕ್ಕೊಬೋದು, ರುಬ್ಬಕ್ಕೆ ಹಾಕ್ಕೊಂಡಿರ್ತೀವಲ್ವ, ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಈರುಳ್ಳಿ, ಕರಿಬೇವು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಬೇಕು. ಏಕೆಂದರೆ ಆಮೇಲೆ ಬೇಯಿಸ್ಕೊಳ್ಳಲ್ಲಲ್ವ ಸಾಂಬಾರ, ಅದಕ್ಕೋಸ್ಕರ ಇದನ್ನೆಲ್ಲ ರುಬ್ಬಿಟ್ಕೊಂಡಿರ್ತೀವಲ್ವ, ಸ್ವಲ್ಪ ಅರಿಶಿನ ಅರಿಶಿನದ ಪುಡಿ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಂಡ ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಸಹ ಅದಕ್ಕೆ ಹಾಕ್ಕೊಂಡು ಖಾರನ ಇದನ್ನು ಕುಸ್ಸಂಗಿಲ್ಲ, ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಯಾವ ತಿಕ್ನೆಸ್ಸಿಗೆ ಬೇಕು ನಮಗೆ ಆ ತಿಕ್ನೆಸ್ಸಿಗೆ ನೀರು ಹಾಕ್ಕೊಂಡು ಆಫ್ ಮಾಡಿಕೊಂಡ್ರೆ ಕಾಯಿ ಬಜ್ಜಿ ರೆಡಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಸಹ ಚೆನ್ನಾಗಿರುತ್ತೆ. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷದೊಳಗೆಲ್ಲ ರೆಡಿಯಾಗುತ್ತೆ. ಇದ್ರ ಜೊತೆ ಕಡಲೆ ಬೀಜ ಆ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಕಾಯಿ ಬಜ್ಜಿ. ಈ ಕಡೆ ಮಜ್ಜಿಗೆ ಸಾರು ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ತೊಗೊಂಡಿದ್ದೀನಿ ಸ್ವಲ್ಪ, ಒಂದು ಒಂದೆರಡು ಸ್ಪೂನ್ ಅಕ್ಕಿನ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಕೊಂಡಿದ್ದೀನಿ. ಈ ಕಡೆ ನನ್ನ ಮಗಳು ಇಡ್ಲಿಗೆ ನೆನೆಸಿದ್ದೆ, ರುಬ್ಕೊಳ್ತಾ ಇದ್ಲು ಅವಳೆಯ, ರುಬ್ಕೊಡ್ತಾ ಇದ್ಲು ನನಗೆ. ಎಲ್ಲ ಕಿಚನಲ್ಲಿ ಅಂಟ್ಕೊಂಡಿದ್ದೀವಿ. ಈ ಕಡೆ ರೈಸ್ಗೂ ಸಹ ಇಟ್ಕೊಂಡಿದ್ದೆ. ಸ್ವಲ್ಪ ಪುರಿ ಮತ್ತು ಅವಲಕ್ಕಿ ಹಾಕ್ಕೊಳ್ತೀನಿ ನಾನು. ರೈಸ್ ಇದ್ದರೆ ರೈಸ್ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಸ್ವಲ್ಪ ಪುರಿ ಮತ್ತು ಅವಲಕ್ಕಿ ಹಾಕ್ಕೊಳ್ತೀನಿ. ಈ ಕಡೆ ಮಜ್ಜಿಗೆ ಸಾರಿಗೆ ಒಂದು ಈರುಳ್ಳಿ ಮತ್ತು ಎರಡು ಬೆಳ್ಳುಳ್ಳಿನ ಸುಟ್ಕೊಳ್ತಾ ಇದ್ದೆ. ಕಡಲೆಕಾಳು ಸಹ ಹುರಿದು ಅದರೊಳಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಟಪಟ ಅನ್ನೋವರೆಗೂ ಹುರ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಆವಾಗೆಲ್ಲ ನಮ್ಮಮ್ಮರು ಇದೇ ರೀತಿ ಮಾಡ್ತಿದ್ದು. ಬೇರೆನ ಬೆಂಗ್ಲೆತ್ತರು, ಬೆಂಗ್ಲೆತ್ತೋದು ಅಂತ ಹೇಳ್ತಾರೆ, ಬೇಯಿಸ್ಕೊಳ್ಳೋದು ಅಂತ ಹೇಳ್ತಾರೆ.
ಬೇರೆ ನೆಂಚ್ಕೊಳ್ಳೋಕ್ಕೆ ಬೇರೆ ಸಾರುಗಳು ಮಾಡಿದ್ರೆ ಈ ಥರ ಕಾಳುಗಳೆಲ್ಲ ಬೇರೆ ಈ ಥರ ಹುರ್ಕೊಂಡು ಬೇಯಿಸ್ಕೊಳ್ಳೋರು. ನಮ್ಮಮ್ಮ ಮಜ್ಜಿಗೆ ಸಾಂಬಾರಿಗೆಲ್ಲ ಹಾಕ್ಕೊಳ್ಳೋರು ಈ ಥರ ಕಡಲೆಕಾಳು ಮತ್ತು ಹೆಸ್ರು ಕಾಳಿದ್ದರೆ ಹೆಸ್ರು ಕಾಳನ್ನು ಸಹ ಹಾಕ್ಕೊಳ್ಬೋದು, ಯಾವ ಕಾಳಾದರೂ ಸಹ ಹಾಕ್ಕೊಳ್ಬೋದು ನೀವು. ನಾನಿಲ್ಲಿ ಕಡಲೆಕಾಳು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರುಬ್ಬಕ್ಕೆ ಒಂದು ಈರುಳ್ಳಿ ಮತ್ತು ಸುಟ್ಕೊಂಡಿದ್ನಲ್ವ ಒಂದು ಬೆಳ್ಳುಳ್ಳಿ, ಒಂದು ನಾಲ್ಕೈದು ಮೆಣಸು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಕಾಯಿ ಹಾಕ್ಕೊಂಡ್ರೆ ಹಾಕ್ಕೊಳ್ಬೋದು. ಅಕ್ಕಿ ನೆನೆಸಿಟ್ಕೊಂಡಿರ್ತೀವಲ್ವ, ಅಕ್ಕಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಏನಕ್ಕಪ್ಪ ಹಾಕ್ಕೊಳ್ಳೋದು ಅಂದರೆ, ಮಜ್ಜಿಗೆ ನಾವು ಕುದಿಸ್ತೀವಲ್ವ, ಆವಾಗ ಒಡಿತ್ ಒಡೆಯುತ್ತೆ, ಒಡರೊಕ್ಲು ಥರ ಆಗುತ್ತೆ. ಇದು ಮ ಅಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಆಗ ಅದಕ್ಕೋಸ್ಕರ ಒಡೆಯಲ್ಲ ಮಜ್ಜಿಗೆ, ಅದಕ್ಕೋಸ್ಕರ ಅಕ್ಕಿ ಹಾಕೋರು ನಮ್ಮಮ್ಮ. ಈ ಕಡೆ ಎಲ್ಲದನ್ನೂ ಸಹ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಒಂದೆರಡು ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಕರಿಬೇವು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹುಳಿ ಇದ್ದರೆ ಚೆಂದ ಮಜ್ಜಿಗೆ ಸಾಂಬಾರಿಗೆ. ಮೊಸರು ಸಾಂಬಾರಿಗೆಲ್ಲ ಹುಳಿ ಇರೋಂಗಿಲ್ಲ, ಇದಕ್ಕೆ ಮಾತ್ರ ಸ್ವಲ್ಪ ಹುಳಿ ಇದ್ರೇ ಮಜ್ಜಿಗೆ ಸಾಂಬಾರಿಗೆ ಚೆನ್ನಾಗಿರುತ್ತೆ. ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಂಡು ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿನೂ ಹಾಕ್ಕೊಂಡು ರುಬ್ಬಕ್ಕೂ ಸಹ ಮಜ್ಜಿಗೆನೇ ಹಾಕ್ಕೊಂಡು ರುಬ್ಕೊಂಡು ರುಬ್ಕೊಂಡಿರ್ತೀವಿ. ಈ ಇದಕ್ಕೆ ಈ ಸಾಂಬಾರಿಗೆ ನೀರೇನು ಹಾಕ್ಕೊಳ್ತಾ ಇಲ್ಲ, ಬರೀ ಮಜ್ಜಿಗೆನೇ ಹಾಕ್ಕೊಳ್ತಾ ಇದ್ದೀನಿ. ರುಬ್ ಎಲ್ಲ ಫ್ರೈ ಆದ ನಂತರ ನಾವು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ವ ಮಜ್ಜಿಗೆ ಸಾಂಬಾರಿಗೆ, ಅದನ್ನು ಸಹ ಹಾಕ್ಕೊಂಡು ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿಗೆ ನೀರು ಮಜ್ಜಿಗೆನೇ ಹಾಕ್ಕೊಳ್ತಾ ಇದ್ದೀನಿ, ನೀರೇನು ಹಾಕ್ಕೊಳ್ತಾ ಇಲ್ಲ. ಮಜ್ಜಿಗೆನೇ ಹಾಕ್ಕೊಂಡು ಸ್ವಲ್ಪ ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ಈ ಕಡೆ ಕಡಲೆಕಾಳು ಬೆಂದಿತ್ತು, ಅದನ್ನು ನೀರೆಲ್ಲ ಬಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಏಕೆಂದರೆ ಕಡಲೆಕಾಳಲ್ಲೇ ಬೆಂದಿರುತ್ತಲ್ವ, ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಬೇಕಷ್ಟೇ ಅದಕ್ಕೆ. ಇನ್ನೂ ಒಂದು ಸ್ವಲ್ಪ ಉಪ್ಪು ಬೇಕನ್ನಿಸ್ತು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಮಜ್ಜಿಗೆ ಸಾಂಬಾರು ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ರೆಸಿಪಿ ಹೇಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ರೆಸಿಪಿ ಎರಡೂ ಸಾಂಬಾರು ರೆಸಿಪಿಗಳು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Bye bye.